ಹಾಯ್, ನಮಸ್ತೆ ಎಲ್ರಿಗೂ. Welcome to our MK Kannada channel. ಇವತ್ತು ನಾವು 8ನೇ ತರಗತಿ ಗಣಿತ ಭಾಗ 2ರಲ್ಲಿ ಅಧ್ಯಾಯ 8. ಈಗ ನೋಡ್ರಿ, 8ನೇ ಗಣಿತ ಭಾಗ 2ರಲ್ಲಿ ಇವತ್ತು ನಾವು ಅಧ್ಯಾಯ 8 ಪರಿಮಾಣಗಳ ಹೋಲಿಕೆ, ಇದರಲ್ಲಿ ನಾವು ಅಭ್ಯಾಸ 8.1ರ ಉತ್ತರಗಳನ್ನು ಸಂಪೂರ್ಣವಾದ ವಿವರಣೆಯೊಂದಿಗೆ ನೋಡೋಣ. ಓಕೆನಾ? ಈಗ ನೋಡ್ರಿ, ಅಭ್ಯಾಸ 8.1, ಕೆಳಗಿನವುಗಳ ಅನುಪಾತ ಕಂಡುಹಿಡಿಯಿರಿ. ಇದರಲ್ಲಿ ನೋಡ್ರಿ, ಈಗ ಕೆಳಗಿನವುಗಳ ಅನುಪಾತ ಕಂಡುಹಿಡಿಯಿರಿ. ಎ, ಪ್ರತಿ ಗಂಟೆಗೆ 15 ಕಿಲೋಮೀಟರ್ನಂತಿರುವ ಸೈಕಲ್ನ ಜವ ಹಾಗೂ ಪ್ರತಿ ಗಂಟೆಗೆ 30 ಕಿಲೋಮೀಟರ್ನಂತಿರುವ ಸ್ಕೂಟರಿನ ಜವ. ಅದರಲ್ಲೇ ಬಿ ನೋಡ್ರಿ, 5 ಮೀಟರ್ ಹಾಗೂ 10 ಕಿಲೋಮೀಟರ್, 50 ಪೈಸೆ. ಸಿ ಲೆಕ್ಕ ನೋಡ್ರಿ, 50 ಪೈಸೆ ಹಾಗೂ 5 ರೂಪಾಯಿ. ಇವುಗಳ ಅನುಪಾತವನ್ನು ನಾವು ಕಂಡು ಹಿಡಿಬೇಕಾಗಿದೆ. ಈಗ ಒಂದೊಂದಾಗೆ ನೋಡ್ತಾ ಹೋಗೋಣ. ಸೈಕಲ್ಲಿನ ಜವ is equal to 15 kilometre per ಗಂಟೆ. 15 ಕಿಲೋಮೀಟರ್, ಒಂದು ಗಂಟೆಗೆ 15 ಕಿಲೋಮೀಟರ್ ಸೈಕಲ್ಲಿನ ಜವ ಇದೆ ಇವಾಗ, ಹೌದಾ? ನೆಕ್ಸ್ಟ್ ಸ್ಕೂಟರಿನ ಜವ ಎಷ್ಟಿದೆಯಪ್ಪ? 30 ಕಿಲೋಮೀಟರ್ ಪರ್ ಗಂಟೆ. ಆದ್ದರಿಂದ ಇವುಗಳ ಅನುಪಾತ ಏನಾಯ್ತು ಇಲ್ಲಿ? 15 ಅನುಪಾತ 30 is equal to 15 divided by 30. ಇಲ್ಲಿ ನೋಡಿರಿ, 15 ಒಂದಲೇ 15, ಎರಡಲ್ಲೇ 30 is equal ಎಷ್ಟಾಯ್ತು ರೀ? 1/2 ಆಯಿತು. ಇದನ್ನು is equal to ಅನುಪಾತದಲ್ಲಿ ಬರೆದಾಗ ಏನಾಗುತ್ತೆ? ಇದು 1:2 ಆಯಿತು. ಓಕೆನಾ? ನೆಕ್ಸ್ಟ್ ಬಿ ನೋಡಿರಿ, 5 ಮೀಟರ್ ಹಾಗೂ 10 kilometre. 10 kilometre is equal to 10 into 1000 metre. ಅಂದರೆ 10 ಇಂಟು 1000 ಅಂದರೆ 10,000 ಮೀಟರ್ ಆಗುತ್ತೆ. ಆದ್ದರಿಂದ ಅನುಪಾತ ಏನಾಯ್ತು ಇಲ್ಲಿ? 5 ಮೀಟರ್ ಅನುಪಾತ 10,000 ಮೀಟರ್ ಅಂತ ಬರೀಬೇಕು. 5 ಡಿವೈಡೆಡ್ ಬೈ 10,000 is equal to ನೋಡಿರಿ, ಐದ ಒಂದಲೇ ಐದ, ಎರಡಲೆ 10, ಎರಡರ ಮುಂದೆ ಮೂರು ಸೊನ್ನೆ ಬಂತು ಇಲ್ಲಿ. 1 ಡಿವೈಡೆಡ್ ಬೈ 2000 is equal to, ಇದನ್ನು ಅನುಪಾತದಲ್ಲಿ ಬರೆದಾಗ ಏನಾಗುತ್ತೆ ಈಗ? ಒಂದು ಅನುಪಾತ ಕೆಳಗಿದ್ದ ನಂಬರನ್ನು ಇಲ್ಲಿ ಬರೀಬೇಕು, 1:2000. ಓಕೆನಾ? ನೆಕ್ಸ್ಟ್ ಸಿ ಪ್ರಾಬ್ಲಮ್ ನೋಡಿರಿ, 50 ಪೈಸೆ ಹಾಗೂ 5 ರೂಪಾಯಿ. 50 ಪೈಸೆನ ಅಲ್ಲ, 5 ರೂಪಾಯಿಯನ್ನು ನಾವು ಪೈಸೆ ಕನ್ವರ್ಟ್ ಮಾಡ್ಕೊಳ್ಳೋಣ. 5 ಇಂಟು 100 ಪೈಸೆ ಅಂದರೆ 500 ಪೈಸೆ ಆಯಿತು. 5 ರೂಪಾಯಿಗೆ ಎಷ್ಟು ಪೈಸೆ ರೀ? 500 ಪೈಸೆ. ಆದ್ದರಿಂದ ಅನುಪಾತ ನೋಡ್ರಿ, 50 ಪೈಸೆ ಹಾಗೂ 500 ಪೈಸೆಯ ಅನುಪಾತ.
50 ಅನುಪಾತ 500 ಅಂತ ತೊಗೊಳ್ಬೇಕಿಲ್ಲಿ. Is equal to 50 divided by 500. ಒಂದು ಸೊನ್ನೆ ಹೋಯ್ತು, ಒಂದು ಸೊನ್ನೆ ಹೋಯ್ತು, ಐದ ಒಂದಲ್ಲೇ ಐದ ಹತ್ತಲ್ಲೇ 50, ಒಂದು ಡಿವೈಡೆಡ್ ಬೈ 10 ಬಂತಿಲ್ಲಿ. ಓಕೆನಾ? Is equal to ಇದನ್ನು ಅನುಪಾತದಲ್ಲಿ ಬರೆದಾಗ ಏನಾಗುತ್ತೆ ರೀ? ಒಂದು ಅನುಪಾತ ಈ 10ನ್ನು ಇಲ್ಲಿ ಬರೀಬೇಕು, ಒಂದು ಅನುಪಾತ ಹತ್ತಾಯಿತು. ಓಕೆ, ನೆಕ್ಸ್ಟ್ ಎರಡನೇ ಪ್ರಾಬ್ಲಮ್ ನೋಡ್ರಿ. ಇವಾಗ ಕೆಳಗಿನ ಅನುಪಾತಗಳನ್ನು ಶೇಕಡಾ ಕ್ರಮದಲ್ಲಿ ಹೇಳಿರಿ. ಈಗ ನೋಡ್ರಿ, ಎರಡನೇ ಪ್ರಾಬ್ಲಮ್ ಏನು ಹೇಳ್ತಾ ಇದೆಯಪ್ಪ, ಈ ಕೆಳಗಿನ ಅನುಪಾತಗಳನ್ನು ಶೇಕಡಾ ಕ್ರಮದಲ್ಲಿ ಹೇಳಿರಿ. ಎ ನೋಡ್ರಿ, 3:4, ಬಿ 2:3. 3:4ರ ಶೇಕಡಾ ರೂಪ ಏನಾಯ್ತು ರೀ? 3:4 ಇಂಟು ಶೇಕಡ ಅಂದರೆ ಎಷ್ಟು? 100. ನಾಲ್ಕು ಒಂದಲೆ ನಾಲ್ಕು, ನಾಲ್ಕು ಎರಡಲೆ ಎಂಟು, ನಾಲ್ಕು ಐದಲೆ 20, ಎರಡು ಉಳಿತು 25. 25 ಮೂರಲೆ ಎಷ್ಟು ರೀ? 75%. ಓಕೆನಾ? ನೆಕ್ಸ್ಟ್ ಬಿ 2:3ರ ಶೇಕಡಾ ರೂಪ. 2:3ನ್ನು 2/3 ಅಂತ ಬರ್ಕೊಂಡು ಇಂಟು 100 ಅಂತ ಬರಿಬೇಕಿಲ್ಲಿ. ಓಕೆನಾ? ಇಲ್ಲಿ ಏನಾಯ್ತು ರೀ? ನೂರ ಎರಡು 200 ಡಿವೈಡೆಡ್ ಬೈ ಮೂರಾಯಿತು. ಅರವತ್ತಾರ ಮೂರಲೆ 99. ಓಕೆ, ನೂರು ನೂರ ಒಂದು, ನೂರು ನೂರೇಳೆ ಎರಡು ನೂರು ಆಯಿತಾ? ಇದು ನೋಡಿರಿ, ಅರವತ್ತಾರು ಮೂರಲೆ 198. ಓಕೆನಾ? ತೊಂಬತ್ತೊಂಬತ್ತಲ್ಲ, 198. ಇದನ್ನ ಎರಡು ಕೂಡಿಸಿದರೆ 200 ಆಯಿತು. 200 ಬೈ ನೂರನ್ನು, 200 ಬೈ ನೂರನ್ನು ನಾವು 66.2/3 ಅಂಶ ಶೇಕಡ ಅಂತ ತಗೋಬೇಕಿಲ್ಲಿ. ಓಕೆ, ನೆಕ್ಸ್ಟ್ ಮೂರನೇ ಪ್ರಾಬ್ಲಮ್ ನೋಡ್ರಿ. 25 ವಿದ್ಯಾರ್ಥಿಗಳಲ್ಲಿ 72 ಶೇಕಡಾರಷ್ಟು ಮಂದಿ ಗಣಿತದಲ್ಲಿ ಆಸಕ್ತಿಯನ್ನು ಹೊಂದಿರುವರು. ಗಣಿತದಲ್ಲಿ ಆಸಕ್ತಿ ಇಲ್ಲದವರ ಸಂಖ್ಯೆ ಎಷ್ಟು ಅಂತ ಕ್ವಶನ್ ಇವಾಗ. ಓಕೆನಾ? 25 ವಿದ್ಯಾರ್ಥಿಗಳಲ್ಲಿ 72%, 100ಕ್ಕೆ 72 ಜನ ಗಣಿತದಲ್ಲಿ ಆಸಕ್ತಿ ಇರ್ತಾರೆ. ಗಣಿತದಲ್ಲಿ ಆಸಕ್ತಿ ಇಲ್ಲದೇ ಇರೋರ ಸಂಖ್ಯೆ ಎಷ್ಟು ಅಂತ ಕ್ವಶನ್ನು ನೋಡ್ರಿ. ಇವಾಗ ಒಟ್ಟು ವಿದ್ಯಾರ್ಥಿಗಳ ಸಂಖ್ಯೆ ಎಷ್ಟು ಇಲ್ಲಿ ಪರಿಹಾರದಲ್ಲಿ ನೋಡೋದಾದರೆ ಒಟ್ಟು ವಿದ್ಯಾರ್ಥಿಗಳ ಸಂಖ್ಯೆ 25. ಗಣಿತದಲ್ಲಿ ಆಸಕ್ತಿ ಹೊಂದಿರೋ ವಿದ್ಯಾರ್ಥಿಗಳ ಸಂಖ್ಯೆ ನೋಡ್ರಿ 72/100, ಅಂದರೆ ಶೇಕಡ 72/100ನ್ನು ಈ ಥರ ಶೇಕಡ ಬರೀಬೇಕು. 72/100 ಇಂಟು 25. ಇದನ್ನು ಕ್ಯಾನ್ಸಲ್ ಮಾಡಿದಾಗ ಏನಾದರೆ ಇಪ್ಪತ್ತೈದರಲ್ಲಿ ಇಪ್ಪತ್ತೈದು ನಾಲ್ಕಲ್ಲೇ ನೂರು, ನಾಲ್ಕು ಒಂದಲ್ಲೇ ನಾಲ್ಕು, ನಾಲ್ಕು ಒಂದಲೇ ನಾಲ್ಕು, ಮೂರು ಉಳಿತು, ಮೂವತ್ತೆರಡು, ನಾಲ್ಕು ಎಂಟಲೇ 32, ಇಲ್ಲಿ 18 ಆಯ್ತು ರೀ. ಓಕೆನಾ? ಆದ್ದರಿಂದ ಗಣಿತದಲ್ಲಿ ಆಸಕ್ತಿ ಇಲ್ಲದ ವಿದ್ಯಾರ್ಥಿಗಳ ಸಂಖ್ಯೆ ಎಷ್ಟಪ್ಪ ಅಂತಂದರೆ 25ರಲ್ಲಿ 18ನ್ನು ಕಳೆದಾಗ 7 ಆಗುತ್ತೆ. ಆಸಕ್ತಿ ಇಲ್ಲದೆ ಇರೋರು ಎಷ್ಟು ಜನಪ್ಪ ಇಲ್ಲಿ? 7 ಜನ. ಓಕೆನಾ?
ಹಾಗಾದರೆ ನೋಡ್ರಿ, ಗಣಿತದಲ್ಲಿ ಆಸಕ್ತಿ ಇಲ್ಲದ ವಿದ್ಯಾರ್ಥಿಗಳ ಸಂಖ್ಯೆ ಎಷ್ಟಪ್ಪ ಇಲ್ಲಿ? 7 ಜನ ಆಸಕ್ತಿ ಇಲ್ಲ. ಓಕೆನಾ? ಈಗ ನಾಲ್ಕನೇ ಪ್ರಾಬ್ಲಮ್ ಏನು ಹೇಳ್ತಾ ಇದೆಯಪ್ಪ ಇಲ್ಲಿ? ಫುಟ್ಬಾಲ್ ತಂಡವೊಂದು ಆಡಿದ ಒಟ್ಟು ಪಂದ್ಯಗಳಲ್ಲಿ 10 ಪಂದ್ಯಗಳನ್ನು ಗೆದ್ದಿದೆ. ಅವರ ಗೆಲುವಿನ ಶೇಕಡಾ ಪ್ರಮಾಣವು 40 ಆದರೆ ಅವರು ಆಡಿದ ಒಟ್ಟು ಪಂದ್ಯಗಳು ಎಷ್ಟು? ನೋಡಿ, ಇಲ್ಲಿ ಏನು ಹೇಳ್ತಾ ಇದೆಯಪ್ಪ? ಫುಟ್ಬಾಲ್ ತಂಡವೊಂದು, ಫುಟ್ಬಾಲ್ ಟೀಮು ಆಡಿದ ಒಟ್ಟು ಪಂದ್ಯಗಳಲ್ಲಿ 10 ಪಂದ್ಯ ಗೆದ್ದಿದ್ದಾರೆ. ಅವರ ಗೆಲುವಿನ ಶೇಕಡಾ ಪ್ರಮಾಣ 40 ಆದರೆ ಆಡಿದ ಒಟ್ಟು ಪಂದ್ಯಗಳು ಎಷ್ಟು ಅಂತ ಕ್ವಶನ್ ಇಲ್ಲಿ. ಪರಿಹಾರ ನೋಡ್ರಿ, ಒಟ್ಟು ಪಂದ್ಯಗಳ ಸಂಖ್ಯೆ ಎಕ್ಸ್ ಅಂತ ತಗೊಳ್ಳೋಣ. ಇವಾಗ ಎಷ್ಟು ಆಡಿದಾರೋ ಗೊತ್ತಿಲ್ಲ, ಅದೇ ಕಂಡುಹಿಡಬೇಕಾಗಿದೆ. ಅದನ್ನು ನಾವು ಎಕ್ಸ್ ಅಂತ ತಗೋಬೇಕು. ಎಕ್ಸ್ನ 40% is equal to 10. ಹಾಗಿದ್ದಾಗ 40%ವನ್ನು ನಾವು ಯಾವ ರೀತಿಯಾಗಿ ತಗೋಬೇಕು? 40/100 ಅಂದರೆ ಇಲ್ಲಿ 40% into X is equal to 10. ಎಕ್ಸನ್ನು ಅಲ್ಲೇ ಬಿಟ್ಟು 10 ಇಂಟು ಕೆಳಗಡೆ 100 ಇದ್ದಿದ್ದು ಇಲ್ಲಿ ಬರುತ್ತೆ, 40 ಕೆಳಗಡೆ ಬರುತ್ತೆ. ಓಕೆನಾ? ಒಂದು ಸೊನ್ನೆಗೆ ಒಂದು ಸೊನ್ನೆ ಹೋಯಿತು, ನಾಲ್ಕು ಒಂದಲೇ ನಾಲ್ಕು ಇಪ್ಪತ್ತೈದಲೇ 100. ಆದ್ದರಿಂದ ಒಟ್ಟು ಪಂದ್ಯಗಳು ಎಷ್ಟು ಆಡಿದ್ದಾರೆ ಅವರು? ಆಡಿದ ಒಟ್ಟು ಪಂದ್ಯಗಳು 25. ಓಕೆನಾ? ನೋಡ್ರಿ, ಅವರು ಆಡಿರುವ ಒಟ್ಟು ಪಂದ್ಯಗಳು 25. ಓಕೆನಾ? ಇವಾಗ ಐದನೇ ಪ್ರಶ್ನೆ ನೋಡ್ರಿ. ಚಮೇಲಿಯು ತನ್ನಲ್ಲಿರುವ ಹಣದಲ್ಲಿ 75%ರಷ್ಟು ಖರ್ಚು ಮಾಡಿದ ನಂತರ ಅವಳ ಬಳಿ 600 ರೂಪಾಯಿ ಉಳಿದಿದ್ದರೆ ಪ್ರಾರಂಭದಲ್ಲಿ ಆಕೆಯ ಬಳಿ ಇದ್ದ ಹಣವೆಷ್ಟು? ನೋಡ್ರಿ, ಕ್ವಶನ್ ಇನ್ನೊಂದ್ಸಲ ಅರ್ಥ ಮಾಡ್ಕೊಳ್ರಿ. ಚಮೇಲಿಯು ತನ್ನಲ್ಲಿರುವ ಹಣದಲ್ಲಿ 100ಕ್ಕೆ 75 ರೂಪಾಯಿಯಷ್ಟನ್ನು ಖರ್ಚು ಮಾಡ್ತಾಳೆ. ನಂತರ ಅವಳ ಬಳಿ 600 ರೂಪಾಯಿ ಉಳಿಯುತ್ತೆ. ಹಾಗಾದರೆ ಅವಳ ಬಳಿ ಇದ್ದ ಹಣ ಎಷ್ಟು ಅಂತ ಕ್ವಶನ್ ಇವಾಗ. ಓಕೆನಾ? ಇಲ್ಲಿ ಪರಿಹಾರ ನೋಡ್ರಿ. ಚಮೇಲಿಯು ಖರ್ಚು ಮಾಡಿದ ಹಣ 75%. ಆದ್ದರಿಂದ ಚಮೇಲಿಯಲ್ಲಿ ಉಳಿಕೆಯಾದ ಹಣ ಎಷ್ಟು? ಇಲ್ಲಿ 75% ಖರ್ಚು ಮಾಡಿದಾಗ 25% ಹಣ ಅವಳ ಹತ್ರ ಉಳಿಯುತ್ತೆ. ಚಮೇಲಿಯಲ್ಲಿದ್ದ ಒಟ್ಟು ಹಣ ಎಕ್ಸ್ ಆಗಿರಲಿ, ಗೊತ್ತಿಲ್ಲ ನಮಗೆ, ಹಾಗಿದ್ದಾಗ ನಾವು ಎಕ್ಸ್ ಅಂತ ತಗೊಳ್ಳೋಣ. ಪ್ರಶ್ನೆಯ ಪ್ರಕಾರ 25/100 into X is equal to 600. ಓಕೆನಾ? ನೋಡ್ರಿ, ಇಲ್ಲಿ ಪ್ರಶ್ನೆಯ ಪ್ರಕಾರ ಏನಿದೆ ರೀ? 25/100 into X is equal to 600. ಎಕ್ಸನ್ನು ಅಲ್ಲೇ ಬಿಡೋಣ. Is equal to 600, ಈ 100 ಇದ್ರ ಪಕ್ಕ ಬರುತ್ತೆ. 600 ಇಂಟು 100 ಡಿವೈಡೆಡ್ ಬೈ 25 ಇಲ್ಲಿ ಬರುತ್ತೆ. ಓಕೆನಾ? ಇಪ್ಪತ್ತೈದು ಒಂದಲೇ ಇಪ್ಪತ್ತೈದು, ನಾಲ್ಕಲೇ ನೂರು, ಆರು ನಾಲ್ಕಲೇ 24, ಎರಡು ಸೊನ್ನೆ, 2400 ರೂಪಾಯಿ ಅವಳ ಬಳಿ ಪ್ರಾರಂಭದಲ್ಲಿ ಆಕೆಯ ಬಳಿ ಇದ್ದ ಹಣ ಎಷ್ಟು ಇಲ್ಲಿ? 2400 ರೂಪಾಯಿ. ಆದ್ದರಿಂದ ಪ್ರಾರಂಭದಲ್ಲಿ ಆಕೆಯ ಬಳಿ ಇದ್ದ ಹಣ 2400 ರೂಪಾಯಿಗಳು.
ನೆಕ್ಸ್ಟ್ ನೋಡ್ರಿ, ಆರನೇ ಪ್ರಶ್ನೆ ಏನು ಹೇಳ್ತಾ ಇದೆ? ಒಂದು ಪಟ್ಟಣದಲ್ಲಿನ 60% ಜನರು ಕ್ರಿಕೆಟ್, 30% ಜನರು ಫುಟ್ಬಾಲ್ ಹಾಗೂ ಉಳಿದವರು ಇತರೆ ಆಟಗಳನ್ನು ಇಷ್ಟಪಟ್ಟರೆ, ಉಳಿದವರು ಇತರೆ ಆಟಗಳನ್ನು ಇಷ್ಟಪಟ್ಟರೆ ಆಗ ಶೇಕಡ ಎಷ್ಟು ಜನ ಇತರೆ ಆಟಗಳನ್ನು ಇಷ್ಟಪಡುತ್ತಾರೆ? ಜನರ ಒಟ್ಟು ಸಂಖ್ಯೆ 50 ಲಕ್ಷಗಳಾದರೆ ಪ್ರತಿಯೊಂದು ಆಟವನ್ನು ಇಷ್ಟಪಡುವವರ ಸಂಖ್ಯೆಯನ್ನು ಕಂಡುಹಿಡಿಯಿರಿ. ಓಕೆನಾ? ನೋಡ್ರಿ, ಕ್ವಶನ್ ಇನ್ನೊಂದ್ಸಲ ಅರ್ಥ ಮಾಡ್ಕೊಳ್ರಿ. ಇಲ್ಲಿ ಒಂದು ಪಟ್ಟಣದಲ್ಲಿ 60% ಜನರು ಕ್ರಿಕೆಟ್ ಆಟವನ್ನು, 30% ಜನರು ಫುಟ್ಬಾಲ್ ಆಟವನ್ನು ಹಾಗೂ ಉಳಿದವರು ಇತರೆ ಆಟಗಳನ್ನು ಇಷ್ಟಪಟ್ಟರೆ ಶೇಕಡ ಎಷ್ಟು ಜನ ಇತರೆ ಆಟಗಳನ್ನು ಇಷ್ಟಪಡ್ತಾರೆ? ಜನರ ಒಟ್ಟು ಸಂಖ್ಯೆ 50 ಲಕ್ಷಗಳು ಆದರೆ ಪ್ರತಿಯೊಂದು ಆಟವನ್ನು ಇಷ್ಟಪಡುವವರ ಸಂಖ್ಯೆಯನ್ನು ನಾವು ಕಂಡುಹಿಡಿಬೇಕಾಗಿದೆ ಇಲ್ಲಿ. ಓಕೆನಾ? ಪರಿಹಾರ ನೋಡ್ರಿ, ಕ್ರಿಕೆಟ್ ಇಷ್ಟಪಡುವವರು 60%, ಫುಟ್ಬಾಲ್ ಇಷ್ಟಪಡುವವರು 30%. ಆದ್ದರಿಂದ ಇತರೆ ಆಟ ಇಷ್ಟಪಡುವವರು 60 90 ಆಯಿತು, ಇನ್ನೊಂದು 10 ಹಾಕಿದರೆ 100%. ಇನ್ನೊಂದು ಇತರೆ ಆಟವನ್ನು ಇಷ್ಟಪಡುವವರು ಎಷ್ಟು ಜನರು ಇಲ್ಲಿ? ಇತರೆ ಆಟವನ್ನು ಇಷ್ಟಪಡುವವರು 100%ದಲ್ಲಿ 60 ಕ್ರಿಕೆಟು, 30 ಫುಟ್ಬಾಲ್ ಆದರೆ 90 ಆಯಿತು. 100ರಲ್ಲಿ 90 ಆದರೆ ಎಷ್ಟಾಯ್ತು ರೀ? 10%. ಇತರೆ ಆಟವನ್ನು 10% ಜನ ಇಷ್ಟಪಡ್ತಾರೆ. ಒಟ್ಟು ಜನರ ಸಂಖ್ಯೆ 50 ಲಕ್ಷ ಆದರೆ, ಒಟ್ಟು ಜನರ ಸಂಖ್ಯೆ ನೋಡ್ರಿ ಇಲ್ಲಿ 50 ಲಕ್ಷ ಆದರೆ ಕ್ರಿಕೆಟ್ ಇಷ್ಟಪಡುವವರ ಸಂಖ್ಯೆ 60/100 ಇಂಟು 50 ಲಕ್ಷದ 50 ಅಂತ ಬರಿಬೇಕಿಲ್ಲಿ. 60/100 ಇಂಟು 50, ಒಂದು ಸೊನ್ನೆ ಹೋಯ್ತು, ಒಂದು ಸೊನ್ನೆ ಹೋಯ್ತು, ಇದೊಂದು ಸೊನ್ನೆ, ಇದೊಂದು ಸೊನ್ನೆ ಹೋಯ್ತು, ಆರಲ್ಲಿ 30 ಲಕ್ಷ ಜನರು ಕ್ರಿಕೆಟನ್ನು ಇಷ್ಟಪಡ್ತಾರೆ. ಹೀಗಿದ್ದಾಗ ಫುಟ್ಬಾಲ್ ಇಷ್ಟಪಡುವವರ ಸಂಖ್ಯೆ ಎಷ್ಟಪ್ಪ ಅಂತಂದರೆ 30/100 ಇಂಟು 50. ಓಕೆನಾ? 30/100 ಇಂಟು 50, ಒಂದು ಸೊನ್ನೆ ಹೋಯ್ತು, ಒಂದು ಸೊನ್ನೆ, ಇದು ಒಂದು ಸೊನ್ನೆ, ಇದು ಸೊನ್ನೆ, ಐದು ಮೂರಲೆ 15 ಲಕ್ಷ ಜನ ಫುಟ್ಬಾಲ್ ಆಟವನ್ನು ಇಷ್ಟಪಡ್ತಾರೆ. ಇತರೆ ಆಟ ಇಷ್ಟಪಡುವವರ ಸಂಖ್ಯೆ ನೋಡ್ರಿ, 10/100 ಇಂಟು 50, ಒಂದು ಸೊನ್ನೆ ಒಂದು ಸೊನ್ನೆ ಒಂದು ಸೊನ್ನೆ ಒಂದು ಸೊನ್ನೆ, ಐದು ಒಂದಲೇ 5 ಲಕ್ಷ ಜನ ಇತರೆ ಆಟವನ್ನು ಇಷ್ಟಪಡುತ್ತಾರೆ. ಓಕೆನಾ? ಇಲ್ಲಿಯವರೆಗೂ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು. ನಮ್ಮ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. Thank you.